ನಾಡ ಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂಗವಾಗಿ ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ ಐದು ಆನೆಗಳಿಗೆ ನಾವು ಇವತ್ತು ವೆಯ್ಟ್ ಚೆಕ್ಕನ್ನು ಮಾಡಿದ್ವಿ ಅದರಲ್ಲಿ ಶ್ರೀಕಂಠ ಬಂದು ನಮಗೆ ಐದು ಸಾವಿರದ ಐದುನೂರ ನಲ್ವತ್ತು ಕೆ ಜಿ ಇದ್ದಾನೆ ಆಮೇಲೆ ತದನಂತರ ಸುಗ್ರೀವ ಬಂದು ಐದು ಸಾವಿರದ ಐದುನೂರ ನಲವತ್ತೈದು ಕೆ ಜಿ ಆಮೇಲೆ ಹೇಮಾವತಿ ಎರಡು ಸಾವಿರದ ನಾನ್ನೂರ ನಲ್ವತ್ತು ಕೆ ಜಿ ಇದ್ದಾರೆ ಆಮೇಲೆ ರೂಪ ಬಂದು ನಮಗೆ ಮೂರು ಸಾವಿರದ ಮುನ್ನೂರ ಇಪ್ಪತ್ತು ಕೆ ಜಿ ಗೋಪಿ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಕೆ ಜಿ ಇದ್ದಾರೆ ಸೊ ಹೈಯೆಸ್ಟ್ ವೆಯ್ಟು ಸುಗ್ರೀವ ಐದು ಸಾವಿರದ ಐದು ನಲವತ್ತೈದು ಎಲ್ಲ ಎಲಿಫೆಂಟ್ಸ್ಗೂ ಕಂಪೇರ್ ಮಾಡಿದರೆ ಹೈಯೆಸ್ಟು ಸುಗ್ರೀವಾಯ್ದಾನೆ ಅದರ ನಂತರ ಒಂದು ಐದು ಕೆ ಜಿ ಕಡಿಮೆ ಇರೋದು ಶ್ರೀಕಂಠ ಮತ್ತು ಈ ವರ್ಷ ನಾವು ತಂದಿರೋಂಥ ಚಿಕ್ಕ ಆನೆ ಅದು ಹೇಮಾವತಿ ಸಿಸ್ ಮೋರ್ ಅವಳ ಈಗ ಮೋರ್ ಅಟ್ರಾಕ್ಷನ್ ಈಗ ನಮ್ಮ ದಸರಾ ಇದರಲ್ಲಿ ಸೊ ಅವಳು ನಾವು ಎರಡು ಸಾವಿರದ ನಾನ್ನೂರ ನಲ್ವತ್ತು ಕೆ ಜಿ ಎಲ್ಲಕ್ಕಿಂತ ಕಡಿಮೆ ವೆಯ್ಟ್ ಇರೋದು ಹೈಯೆಸ್ಟ್ ವೇಟ್ ಬಂದು ಸುಗ್ರೀವ ಇದ್ದಾನೆ ಒಂದನೇ ತಾರೀಖ್ ಮೇಲ್ಗಡೆ ನಾವು ಹೇಳ್ತೀವಿ ಫಸ್ಟ್ ಆಫ್ ಸೆಪ್ಟೆಂಬರ್ ಹೇಳ್ತೀವಿ ಇವತ್ತು ಹೌದು ಹದಿನಾಲ್ಕು ಆನೆಗಳು ತಾಲೀಮಲ್ಲಿ ಭಾಗಿಯಾಗಿದ್ದವು ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ ಸೊ ಈಗ ವೆಯ್ಟ್ ಕೂಡ ಮಾಡಿದ್ವಿ ಅದ್ರ ಮೇಲೆ ನಾವು ಡಯಟ್ ಚಾರ್ಟ್ ಪ್ರಿಪೇರ್ ಮಾಡಿ ಅವುಗಳಿಗೂ ಕೂಡ ಸ್ಪೆಷಲ್ ರೇಷನ್ ಅನ್ನು ಸ್ಟಾರ್ಟ್ ಮಾಡ್ತೀವಿ ಆಲ್ರೆಡಿ ಒನ್ ಮೊದಲೇ ಬ್ಯಾಚ್ ಇಂಥ ಆನೆಗಳು ಆಲ್ರೆಡಿ ಎಲ್ಲ ಇದು ಅಂದ್ರೆ ಮೈಸೂರು ಜನತೆ ಅಥವಾ ಏನು ಸೌಂಡ್ ಇರಲಿ ಅಥವಾ ಎಲ್ಲದಕ್ಕೂ ಆಲ್ರೆಡಿ ಒಪ್ಕೊಂಡಿದ್ದವು ಸೊ ಈಗ ಎರಡನೇ ತಂಡದ ಆನೆಗಳು ಆಲ್ರೆಡಿ ಅದರಲ್ಲಿ ಏನು ನಾವು ಅದನ್ನ ಬೆರೆಸಿದ್ದೀವಿ ಸೊ ಹಾಗೂ ಕೂಡ ಲೈಟಿಂಗ್ ಎಲ್ಲ ಥರ ಹೌದು ಲೈಟಿಂಗಿಗೂ ಕೂಡ ಅಡ್ಜಸ್ಟ್ ಆಗ್ತವೆ ಅಂತಂದ್ರೆ ಎರಡನೇ ಬ್ಯಾಚ್ ಆನೆಗಳನ್ನು ನಾಳೆ ಗಣೇಶ ಚತುರ್ಥಿ ಇದು ಏನೋ ಸಮಾರಂಭ ಇರೋದರಿಂದ ನಾಳೆ ಕಾರ್ಯಕ್ರಮ ಇರೋದ್ರಿಂದ ಹನ್ನೊಂದು ಗಂಟೆಗೆ ಎಲ್ಲ ಹದಿನಾಲ್ಕು ಆನೆಗಳಿಗೆ ಗಜ ಪೂಜೆಯನ್ನು ಏರ್ಪಡಿಸಿದ್ದೀವಿ ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾವು ಸ್ವಾಗತವನ್ನು ಕೊಡ್ತೀವಿ ಊಟಗಳಿಗೆ ನಿನ್ನೆನೇ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ ನಾವು ಈವ್ನಿಂಗ್ ಬಂದ ತಕ್ಷಣ ಯಾಕಂದರೆ ನಮಗಿರೋದಿನ್ನ ಶಾರ್ಟ್ಲಿ ಒಂದು ತರ್ಟಿ ಟು ತರ್ಟಿ ಫೈವ್ ಡೇಸ್ ಅಷ್ಟೇ ನಮಗಿರೋದು ಹಾಗಾಗಿ ನಿನ್ನೆನೇ ಸ್ಟಾರ್ಟ್ ಮಾಡಿದ್ದೀವಿ ಅವಗೂ ಕೂಡ ಸ್ಪೆಷಲ್ ಈಗ ಜನಗಳು ತುಂಬ ಹತ್ರ ಜನಕ್ಕೆ ಜನಕ್ಕೆ ನಾನು ಒಂದು ರಿಕ್ವೆಸ್ಟು ಆನೆಗಳಿಂದ ಜನರಿಗೆ ಯಾವುದೇ ತೊಂದರೆ ಇಲ್ಲ ಹಾಗಾಗಿ ಜನರು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನೋಡಿ ಯಾವುದೇ ಕಾರಣಕ್ಕೂ ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿ ಮುಂದ್ಗಡೆ ಬರಬೇಡಿ ಯಾಕಂದರೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೆಲ್ಲ ಮಾಡ್ತೇವೆ ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆ ನಿಮ್ಮ ಸೇಫ್ಟಿಗೋಸ್ಕರನೇ ನಾವು ಇಷ್ಟೊಂದು ಎರಡು ತಿಂಗಳು ಮುಂಚಿತವಾಗಿ ಆನೆಗಳನ್ನು ತಂದು ಅದಕ್ಕೆ ತಾಲೀಮನ್ನು ಮಾಡಿಸಿ ಯಾವ ಯಾವುದೇ ಕೋ ಯಾವುದೇ ಏನು ದುರ್ಘಟನೆಗಳ್ ನಡೆದೇ ಇರಲಿ ಅಂತ ಹೇಳಿದಾಗ ನಾವು ಪ್ರಾಕ್ಟೀಸನ್ನು ಮಾಡಿಸ್ತಾ ಇದ್ದೀವಿ ಹಾಗಾಗಿ ಮೈಸೂರು ಜನತೆ ಸ್ವಲ್ಪ ಡಿಸ್ಟೆನ್ಸಲ್ಲಿದ್ದು ಆನೆಗಳನ್ನು ನೋಡಿ ಅಂತ ನಾನು ಹೇಳ್ತಾ ಇರ್ತೀನಿ ಹಾಗಾಗಿ